ಏನಾತಪ್ಪ ಕರೆಯಕತ್ತಿ? ನೋಡಲ್ಲ ಅಲ್ಲಿ ನೋಡಲಿ, ನಿನ್ನ ಏನ್ ತನಿಸ್ಕೊಂಡಾಕಿ ಇದ್ದದ ಹಾಲೆಲ್ಲ ಚೆಲ್ಲಿ ನಿಗರು ಬಡದು ನೀರು ಕುಡ್ತಾಳೆ. ಈಗ ಮನೆಗೆ ಹಾಲು ಏನು ಮಾಡೋದು ಏನು ಮಾಡೋದು ಹೇಳ. ಡೈರಿನೂ ಬಂದಾಗಿರ್ತಾವೆ, ಎಮ್ಮೆ ಹಿಂಡಿದ್ದನು ಮನ್ಯಾಗ ಸಣ್ಣ ಸೊಸಿ ಹೊಟ್ಟಿಲಿ ಅದಾಳ ಅಂತೇಳಿ ಆಕಿ ಒಂದು ಲೀಟ್ರ್ ಜಾಸ್ತಿ ಹಾಲು ಇಟ್ಕೊಂಡಾಳು. ಆಕಿ ಸೊಸಿಗೆ ಚಂದಂದ ಸ್ಟೀಲಿನ ಗುಂಡೆ ತೊಗೊಂಡು ಬಂದು ಆಕಿ ಕಾಳಜಿ ಮಾಡಾಕ ಅದನ್ನ ಕೆನೆ ಬರುವಂಗೆ ಸಣ್ಣ ಇಟ್ಟು ಕಾಸಂದ್ರೆ ಈಕಿ ಏನೋ ಯೋಚನೆ ಮಾಡ್ಕೊಂತ ದಗ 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 ಉರಿ ಹೆಚ್ಚಿ ಅವ್ನ ಕಾಸಿ ಹಾಲೆಲ್ಲ ಉಕ್ಕಿಸಿ ಎಲ್ಲ ಚೆಲ್ಲಿ ರಟ್ ರಾಡಿ ಮಾಡಿ ಇಟ್ಟಾಳ ನೋಡು. ಈ ಈ ಏನಾಯ್ತು? ಅಲ್ಲ, ಈಕೆ ಯಾಕೆ ಅಳಕತ್ತಾಳ?
ಉಫ್, ಕಾಲು, ಅಮ್ಮ, ಕೈ. ಏನಾಕತಿ? ಹಾಂ, ಕೈಲೇ ಗುಂಡೆ ಎತ್ತಿ ತಳಗಿಡಕ್ಕೆ ಹೋಗಿ ಕಾಲ ಮೇಲೆ ಸುರ್ಕೊಂಡ್ಲು, ಕೈಯು ಸುಟ್ಕೊಂಡ್ಲು.
ಯಾಕ ಯಾಕೆ ಕೈಲಿ ಯಾಕೆ ತೆಗಿಯಕ್ಕೆ ಹೋಗಿದ್ಲು? ಉಕ್ಕಿರು ಉಕ್ಕುವಲ್ಲ ಆಗಿತ್ತೆ, ಮಸದರ್ಬಿ ಹಿಡ್ಕೊಂಡು ತೆಗಿಬೇಕಾಗಿತ್ತು, ಇಲ್ಲಾಂದ್ರೆ ಇಕ್ಳ ಹಿಡ್ಕೊಂಡು ಹಾಲು ಬೋಗಣಿ ತೆಗೆದಿಡ್ಬೇಕಾಗಿತ್ತು. ಲಕ್ಷ್ಮಿ, ನೀ ಯಾಕೆ ಹಂಗೆ ಕೈಲಿ ತೆಗೆದಿ?
ನಾನಾ ನಾ ಹೇಳಿನಿ ಮಸದರ್ಬಿ ತೊಗೊಂಡು ತೆಗಿರ ತೆಗಿರ ಅಂದ್ರೆ ಓಡ್ ಹೋದಾಗ ನೀನು ಬೈತಾನಂತೇಳಿ ಸ್ಟೀಲಿಂದ ಗುಂಡೆ ಕೈಲಿ ಹೋಗಿ ಹಿಡಿದು ಬಿಟ್ಲು, ಕೈಯೆಲ್ಲ ಚುರ್ರನ್ ಸುಟ್ಟಾವ. ಎಷ್ಟು ಸುಳ್ಳು ಮಾತಾಡಕತ್ತಾರ, ಕೈ ಸುಟ್ಟು ಕರಕಲಾಗೈತಿ. ಅಯ್ಯೋ ಅಪ್ಪ, ಇಂಥ ಸುಳ್ಳುಗಾರ ಜೋಡಿ ಹೆಂಗಿರೋದು? ಇಲ್ಲ, ನನ್ನ ಗಂಡಗೆ ಹೇಳಬೇಕ ಈ ವಿಷಯ.
ಅಲ್ಲ, ಅವ್ರು ಹೇಳಕತ್ತ ಅಂತ ಮಸದರ್ಬಿ ತಗೊಂಡು ತೆಗಿ ಅಂತ, ಇಷ್ಟು ಹಾಲು ಬಿದ್ರೆ ಬೀಳುವಲ್ಲ ಯಾಕೆ? ಮತ್ತೆ ತರಾಕ್ ಬರ್ತಿತ್ತು, ಕೈ ಸುಟ್ರೆ ಈಗ ಮಾಡೋದು ಯಾರು?
ರೀ, ನಾನು ಸುಳ್ಳು ಹೇಳಕತ್ತಿಲ್ರಿ, ನಾನು ಏನೋ ಯೋಚನೆ ಮಾಡಕತ್ತಿದ್ನಿ. ಅದ ನಮ್ಮ ಚಿಗವ್ವ ಮನೆ ಓಪನಿಂಗ್ ಕರ್ತಿದ್ಲಲ್ಲ, ಅತ್ತಿಗೆ ಹೊಕ್ಕನ್ ಹೊಕ್ಕನನಿ, ಅತ್ತಿ ಬ್ಯಾಡ ಮನ್ಯಾಗ ಹೋಟೆಲ್ ಏರೋ ಹುಡುಗೈತಿ, ನೀ ಕುಣ್ಕೋತ ಊರಿಗೆ ಹೋಗಕೇನ ನಿಂದ ಇದ ಆಕತನ ಅಂತ ಅತ್ತಿ ಅಂದ್ರ, ಅದಕ್ಕೆ ನಾನು ಆಯ್ತಂತಂದು ಯೋಚನೆ ಮಾಡ್ಕೋತ ಎಲ್ಲರೂ ಹೆಂಗಿರ್ತಾರಲ್ಲ, ಎಲ್ಲರೂ ಹೋಗಿರ್ತಾರಲ್ಲ, ಈಗ ಎಲ್ಲರೂ ಹಬ್ಬ ಆಚರಿಸ್ತಿರ್ತಾರಲ್ಲ, ಮನೆ ಓಪನಿಂಗ್ ಎಲ್ಲರೂ ಎಷ್ಟು ಚಂದ ಮಾಡ್ತಿರ್ತಾರಲ್ಲ, ನಾನಾ ಒಬ್ಬಾಕಿ ಇಲ್ಲಲ್ಲ ನಮ್ಮ ಚಿಗವನ ಮನೆ ಓಪನಿಂಗ, ನಮ್ಮ ಚಿಗವನ ಮನೆ ಹೆಂಗೈತೆ ಅಂತ ಇದ ಯೋಚನೆ ಮಾಡ್ಕೊಂಡು ತಲೆ ಹಾಕೂತಿದ್ನ್ಯಾ. ಹಾಲಿಟ್ಟದ್ ನೆನಪ ಇಲ್ರಿ. ಅದು ಹೋಗ್ತು. ಅತ್ತಿ ಬಂದಕ್ಕೆ ನನ್ನ ಕೈ ಹಿಡ್ಕೊಂಡು ಸ್ಟೀಲಿನ ಗುಂಡೆ ಐತಿ, ಮೊದಲ ಸುಡಾಕತ್ತೈತಿ ನನ್ನ ಕೈ, ಎರಡು ಕೈಲಿ ಹಿಂಗೆ ಗುಂಡೆ ಐತಿ, ಹಿಂಗೆ ಇಡಕ್ಕೆ ಹೋದ್ರ ಕೈ ಸುಟ್ಟದ್ರ ರಬ್ಸಕ್ಕೆ ನಾನು ಒಗದು ಬಿಟ್ಟೆ. ಅದು ನನ್ನ ಕಾಲ ಮೇಲೆ ಬಿದ್ದು ಕಾಲು ಸುಡ್ತು, ಕೈ ಸುಡ್ತು.
ಯವ್ವ, ಏನು ಬೇ ಇದು? ಮನೆ ಸೊಸಿಗೆ ಮಾಡೋ ರೀತಿನ ಇದು? ಯಾಕೆ ಬೇ, ಯಾಕಕ್ಕೆ ಕೈ ಸುಟ್ಟಿ? ಬಿದ್ರೆ ಬೀಳ್ತಿದ್ವಲ್ಲ ಹಾಲ, ಏನು ಹೋದ್ರೆ ಹೊಕ್ಕಿದ್ದು, ಒಂದು ಇಪ್ಪತ್ತು ರೂಪಾಯಿ ಹಾಲಾಗಾಕಿಲ್ಲ, ಆಕೆ ಕೈಯ ಕಾಲ ಸುಟ್ಟಿಲ್ಲ. ಈಗೆಲ್ಲ ಕೆಲಸ ನೀನ ಮಾಡ್ತೀಯನ?
ಅಲ್ಲಲ್ಲ, ನಾನು ಹೆಂಡತಿ ಮಾತು ಕೇಳ್ಕೊಂಡು ನನ್ನ ಬೈಯಕತ್ತೇನ? ಇಲ್ಲ ಇಲ್ಲ, ನನ್ನ ನಿನ್ನ ಮಧ್ಯೆ ಎತ್ತಿ ಕಟ್ಟಕತ್ತಾಳಕಿ. ನಾ ಏನೂ ಅಂದಿಲ್ಲಕ್ಕಿಗೆ, ನಾ ಏನೂ ಆಡಿಲ್ಲ. ಮಸೆದರ್ಬಿ ತಗೋರ ಹುಚುಡು, ಮಸೆದರ್ಬಿ ತಗೋ ಅನ್ನಕತ್ತೇನಿ. ಇನ್ನೇನು ನಿಮ್ಮಪ್ಪ ಬರ್ತಾನಂಥೇಳಿ ಅಂಜಿಕೆಗೆ ಹೋಗಿ ಬೋಗನೆ ಹಿಡಿದು ನನ್ನ ಮೇಲೆ ಹಾಕಾಕತ್ತಾಳ ಈಕಿ. ಹೆಂಡತಿ ಮಾತು ನಂಬಿ ಅವನು ಬೈಯಕತ್ತೇನ? ತಗೋ ಬೇಕಾದ್ರೆ ಸುರು ನನ್ನ ಮೇಲೆ, ನನಗೇನು ಹಾಲಿಂದ ಏನು ಹೆಚ್ಚಿಂದಲ್ಲ. ಆದ್ರೆ ಆಕಿ ಮಾಡೋದೈತಿಲ್ಲ, ನನ್ನ ಮೇಲೆ ಎತ್ತಿ ಕಟ್ಟಾಕತ್ತಾಳ. ಆಕಿ ಈಗ ಹೊಟ್ಟೆಲಿ ಆಗ್ಯಾಳ ಹೊಟ್ಟೆಲಿ ಆಗ್ಯಾಳು ನೋಡವನ್ ಹಾಲು ಯಾಕೆ ಇಳಿಸ್ಬೇಕಂತೇಳಿ ಎಲ್ಲ ಬೇಕಂತಲೇ ಚೆಲ್ಯಾಳ. ಇದ್ರಾಗ ನಂದೇನು ತಪ್ಪಿಲ್ಲ, ನಾ ಏನೂ ಅಂದಿಲ್ಲ. ನಾ ಏನು ಅನ್ಗೊತ್ತೈತೇನ, ಬ್ಯಾಡವಾ ಈಗ ಹೊಟ್ಟೆಲಿರೋ ಹುಡುಗಿ ಐತಿ, ನನಗೂ ಮನ್ಯಾಗ ಕೆಲಸ ನಿಗುದಿಲ್ಲ, ಬ್ಯಾಡ ಇನ್ನೊಂದ್ಸಲ ಹೋಗುವಂತೆ ಮನೆ ನೋಡ್ಕೊಂಡು ಬರೋಂತ್ರೆ ಬೇಕಾದ್ರೆ ಗಂಡ ಹೆಂಡತಿ ಕೂಡಿ ಆಕಿ ಡಿಲೆವರಿ ತವ್ರ ಮನೆಗೆ ಹೋದ್ಮೇಲೆ ಅಲ್ಲಿವರೆಗೂ ಇರುವ ಅಂತಂದನೇ ಯಪ್ಪ, ಏನೂ ಒಂದಿಲ್ಲ ಯಪ್ಪ ನಿನ್ನ ಹೆಂಡತಿಗೆ.
ನಿಮ್ಮ ಅವ್ವ ಸುಳ್ಳು ಹೇಳ್ತಾನ? ನಿನ್ನ ಹೆಂಡತಿ ಇಲ್ಲದ ಚಲ್ಲಂಗ್ ಬಲ್ಲಂಗ್ ಮಾಡಾಕತ್ತಾಳ ಆಕಿ. ಅಲ್ಲ, ಆಕಿನ ಯಾವ ಪಾರ್ಲರ್ ಕಳಿಸಿದ? ಯಾವ ಹಿರಿತನ ಮಾಡಂದಕ್ಕಿಗೆ? ನಮ್ಮ ಮನ್ಯಾಗ ಯಾವ ಹೆಣ್ಮಕ್ಳು ಪಾರ್ಲರ್ಗೆ ಹೋಗಿದ್ ಗೊತ್ತಿಲ್ಲ. ಇನ್ನು ಮುಂದೆ ಪಾರ್ಲರ್ ಗಿರ್ಲರ್ ಅನ್ನದಂಗೆ ಎಲ್ಲೂ ಹೋಗ್ದಂಗೆ.
ರೀ ಕೈ ಮನ್ಗಂಡು ಉರಿಯತ್ತಾವ್ರಿ, ನನ್ನ ದವಾಖಾನೆ ಕರ್ಕೊಂಡು ಹೋಗ್ರಿ, ಇಲ್ಲ ಸತ್ತ ಹೋಗ್ತೇನ್ರಿ, ಕಾಲು ಉರಿಯಕತ್ತಾವ್ರಿ.
ನಡಿ ಹೋಗೋಣ, ಇವರು ಮಾಡಿ ಮಾಡೋಂಗೆ ಮಾಡಿ ಸುಳ್ಳು ಹೇಳಕತ್ತಾರ ನಡಿ. ಏ ಮಂಗ್ ನನ್ನ ಮಗನ, ಅಲ್ಲಿ ನಿಮ್ಮ ಅವ್ವ ಸುಳ್ಳು ಹೇಳ್ತಾನ? ಹೆಂಡತಿ ಮಾತು ನಂಬಕತ್ತೇನ? ಹಾಂ, ಹೆಂಡತಿ ಮಾತು ನಂಬತ್ತೇನಿ? ಯಪ್ಪ, ನಾನು ಹೆಂಡತಿ ಮನ್ಯಾಗಿದ್ರ ನಾ ಹೆಂಗೋ ಆಕಿ ನೋಡ್ಕೊಂತ ಕುಡಿಯೋದು ಬಿಡ್ತೇನೆ, ಇಲ್ಲ ಹೊರಗೆ ಹೋಗೋ ಚಟಾನು ಬಿಡ್ತೇನೆ. ನಾನು ಹೆಂಡ್ತಿನ ನೀವು ಜಗಳ ಮಾಡಿ ಮಾಡಿ ತವ್ರ ಮನೆಗೆ ಕಳ್ಸೋದು, ಇಲ್ಲ ಏನಾರ ಪಿತೂರಿ ಮಾಡಿ ಆಕಿಗೆ ನನಗೆ ಬೆಂಕಿ ಹಚ್ಚೋದು, ನಾ ಕುಡಿದು ಬರೋದು. ಏನು ನಾ ಚಲೋ ಇರೋದು ನಿಮ್ಗೆ ಇಷ್ಟ ಇಲ್ಲನ? ನಾನೇನು ಹಡ್ದರೋ ಇಲ್ಲ ನೀವು? ಯಾಕ್ಲೆ ಯಾಕೆ ಚೆರಿ ಹೆಚ್ಚಾಗೈತನ? ಏನೇನೋ ಮಾತಾಡಕತ್ತಿ ಅಪ್ಪಗನ, ಹೆಂಗೈತಿ ನಿನಗೆ? ಯಪ್ಪ, ನನಗೆ ಚಲೋನ ಐತಿ ಮೈಗೆ. ಏನ ನನ್ನ ಹೆಂಡತಿಗೆ ನೀವು ಏನು ಮಾಡಿರಲ್ಲ ಅದನ್ನೆಲ್ಲ ನಿಂತ್ಕೊಂಡು ನೋಡಿದನ್ನ. ಯಾಕಂದ್ರೆ ಹಿತ್ಲಾಗ ನಾನು ಕೈ ಕಾಲು ಮುತ್ತಿ ತಕ್ಕೊಂಡು ಇನ್ನು ಒಳಗೆ ಬರ್ಬೇಕಂತ ಬರಾಕತ್ತಿದ್ನಿ. ಅವು ಅನ್ನೋದು ನೀ ಅನ್ನೋದು ಎಲ್ಲ ಕೇಳಿಸ್ಕೊಂಡು ನಿತ್ತ ನೀ ಕರೆದ ಮೇಲೆ ಬಂದೇನೆ. ನನ್ನ ಹೆಂಡ್ತಿ ಸುಳ್ಳು ಹೇಳಾಕತ್ತ ಅಂತ ನನಗೆ ಅನಿಸ್ವಾತ. ಏನ ನಾನು ಇಷ್ಟು ದಿನ ನಿಮ್ಮನ್ನು ನಂಬ್ತಿದ್ನಿ, ಆಕಿನ ನಂಬ್ತಿರ್ಕಿಲ್ಲ. ನಿಮ್ಮ ಮಾತು ಕೇಳಿ ಆಕಿನ ಬೈತಿದ್ನಿ. ಆತು, ಇನ್ನು ಮುಂದೆ ನನಗೇನಾರ ಚಟಗಳು ಇರ್ಬೋದು ಇರ್ಬೋದು, ಆದ್ರೆ ಹೆಂಡ್ತಿನ ಮಾತ್ರ ನಾನು ನಿಜವಾಗ್ಲೂ ಚಲೋ ತಮಗೆ ನೋಡ್ಕೋತೇನೆ. ಆಕೆ ಹೆಂಗಾರ ಇರುವಳ, ಆಕೆ ಇಷ್ಟಪಟ್ಟ ಮದುವೆ ಆಗಿದೆ ನನ್ನ ಮೇಲೆ ಕಷ್ಟಪಟ್ಟಾದರೂ ಆತು ಜೀವನ ಮಾಡಿ ತೋರಿಸ್ತೇನೆ. ಆದ್ರೆ ಆಕಿಗೆ ಮಕ್ಳು ಆಗವಲ್ಲು ಅನ್ನೋ ಕಾರಣಕ್ಕೆ ಆಕಿನ ಚಿತ್ರಹಿಂಸೆ ಕೊಡಾಕತ್ತಿರಲ್ಲ, ನೀವು ಮಾಡೋ ಕಾಟಕ್ಕೆ ನಾನು ಕುಡ್ಕುಡ್ದು ಹ್ಞೂ ಮನೆ ಬಿಟ್ಟು ಹೊಕ್ಕೇನಿ, ಇಲ್ಲ ರಾತ್ರಿ ರಾತ್ರಿ ಬಾಡಿಗೆ ಹೊಕ್ಕೇನಿ. ಮಕ್ಕಳಾಗಂದ್ರೆ ಹೆಂಗೆ ಆಗಬೇಕು ಆಕಿ? ಏನ್ಲೇ ಎದಿ ಮ್ಯಾಲ ಬಂದು ಅಪ್ಪನ ಎದಿ ಮ್ಯಾಲ ಬಂದು ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ?
ಅಯ್ಯೋ ಓರಿ, ನಂಗೆ ತಡ್ಕೊಳಕ್ಕಾಗತ್ತಿಲ್ಲ ರೀ, ಮಾತು ಬಿಡ್ರಿ, ನಡ್ರಿ ದವಾಖಾನಿಗೆ ಹೋಗಿ. ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನೆಪ್ಪ, ನನ್ನ ದವಾಖಾನೆ ಕರ್ಕೊಂಡು ಹೋಗು.
ನಡಿ, ಆಮೇಲೆ ಮಾತಾಡ್ತಾನೆ, ಮೊದಲು ದವಾಖಾನಿಗೆ ಹೋಗು ನಡಿ.
ನಂಗೆ ಹೇಳಕ್ಕಾಗಲ್ಲ, ನಂಗೆ ಹೇಳಕ್ಕಾಗಲ್ಲ.
ಯವ್ವ, ಈಗ ಹೇಳಕತ್ತಾನ ಕೇಳ. ಇನ್ನು ಮುಂದೆ ನಾನು ಹೆಂಡತಿಗೆ ಬೈಯೋದಾಗಲಿ, ನನಗೆ ಗೊತ್ತಿಲ್ಲಂಗೆ ಆಕಿಗೆ ಅನ್ನೋದಾಗಲಿ ಮಾಡ್ರೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ. ಈಕಿನ ದವಾಖಾನಿಗೆ ಕರ್ಕೊಂಡು ಹೋಗಿ ಬರ್ತಾನೆ, ಕೈ ಎಲ್ಲ ಸುಟ್ಟು ಕರ್ಕಲಾಗ್ದಂಗೆ ಈಗ ಒಬ್ಬೊಬ್ಬ ಹೇಳಕತ್ತಾವ. ಕೈಯ ಕಾಲು ನೋಡೋಣ. ಅಲ್ಲ, ನಿಮಗೆ ಹಾಲು ಹೆಚ್ಚಾಗಿತ್ತನ? ಐವತ್ತು ರೂಪಾಯಿ ಏನೋ ಒಂದು ಇಪ್ಪತ್ತು ರೂಪಾಯಿನೋ ಎಟ್ಟದ ಕಾಲಿಗೆ? ಹ್ಞೂ ನಾನೇ ಕೊಡ್ತಿದ್ನಲ್ಲ ಬೇ, ಒಂದಿನ ಬಾಡಿಗೆ ಹೋಗಿ ಏನು ಮಾಡಿಬಿಟ್ರು ಬೇ ನೀವು ಆಕಿ ಕೈ? ನಿಮಗೆ ಎಲ್ಲ ಅಡುಗೆ ಮಾಡಿ ಹಾಕ್ತಿದ್ಲಲ್ಲ ಆಕಿನ. ಇಲ್ಲಿ ಇಟ್ಟರೆ ಬರೋಬ್ಬರ ಆಗೋದಿಲ್ಲ. ಆಕಿಂದ ಕೈ ನೋವು ಕಮ್ಮಿ ಮಾಡುತ್ತಾನ ನಾನು ಹೊರಗೆ ಕರ್ಕೊಂಡು ಹೋಗ್ತೀನಿ. ನಾ ಹೊರಗೆ ಕರ್ಕೊಂಡು ಹೋಗಿ ಒಂದು ಎರಡು ದಿನ ಇದ್ದು ಬರ್ತೀವಿ. ನಾ ಮನೆಗೆ ಬರೋದಿಲ್ಲ ಈಗ. ಆಕೆ ಕೈ ನೋವು ಕಮ್ಮಿ ಆಗೋವರೆಗೂ ನಾ ಮನೆಗೆ ಬರೋದಿಲ್ಲ. ಏನಾರ ಮಾಡ್ಕೊಂಡು ಹೋಗ್ರಿ. ಕರ್ಕೊಂಡು ಏನು ಹೋಗತ್ತಿಲ್ಲ, ನಿನ್ನ ಹೆಂಡತಿ ಕರ್ಕೊಂಡು ಈ ಮನೆಗೆ ಕಾಲಿಡ್ಬೇಡ. ಈ ಮನೆ ಒಳಗೆ ಹೊಚ್ಚಲ ತುಳಿಂಗಿಲ್ಲ ಆಕಿನ ಕರ್ಕೊಂಡು ಹೊರಗೆ ಹೋದ್ರೆ. ನಾಯಿಗತೆ ಕರ್ಕೊಂಡು ಬಂದು ಮನೆಗೆ ಬಂದು ಚಲೋ, ಇಲ್ಲ ಅಂದ್ರೆ ಈ ಮನೆ ಒಳಗೆ ಕಾಲಿಡ್ದಂಗೆ ನೋಡು.
ರೀ ನಾ ಎಲ್ಲಿ ಹೋಗೋದಿಲ್ಲ. ಮೊದಲ ಮೊದಲ ನನ್ನ ದವಾಖಾನೆ ಕರ್ಕೊಂಡು ಹೋಗ್ಬರ್ರಿ, ಕೈ ಭಾಳ ಉರಿ ಆತಾವು. ನಾನು ಬಂದು ಮನ್ಯಾಗ ಇರ್ತೇನೆ, ನಾ ಎಲ್ಲಿ ಹೋಗೋದಿಲ್ಲ ಮಾವ ಅತ್ತೆ, ನಾ ಎಲ್ಲಿ ಹೋಗೋದಿಲ್ಲ, ಇಲ್ಲ ಇರ್ತೇನೆ.
ಆಕೆ ಏನು ಹೇಳಕತ್ತಲ್ಲ ಅದನ್ನ ಕೇಳು. ಜಾಸ್ತಿ ಮಾತಾಡಿ ನಿನಗೆ ಆಕಿಗೆ ಮನೆ ಒಳಗೆ ಜಾಗ ಇಲ್ಲ ಅಟ್ಟ.
ಎಷ್ಟು ಮಾಡ್ತೀರಿ ಮಾಡಿರಿ ನೀವು, ಎಷ್ಟು ಮಾಡ್ತೀರಿ ಮಾಡಿರಿ, ಮ್ಯಾಲ ದೇವ್ರಂತದಾನ. ಏನೋ ನಾನು ಕಾಟ ಕೊಟ್ನಿ, ನಿಮ್ಮ ಮಾತು ಕೇಳ್ಕೊಂಡು ಆಕಿನ ಹೊಡೆದ್ನಿ, ತಲೆಯಾಗ ತುಂಬಿ ಆಕಿನ ಹೊಡಿಯೋಂಗೆ ಮಾಡಿರಿ. ಹಾಂ, ನನ್ನ ತಲೆಗೆ ಕಲಿಸಿರಿ. ಹಾಂ, ನಮ್ಮ ಹೋಗಿ ಮಾತಾಡಿದಕ್ಕೆ ಏನೋ ಒಂದು ಆತು, ಆಗಿದ್ದು ಆಗಿ ಹೋತು. ಇನ್ನು ನಾನು ಮಾಡಿದ ತಪ್ಪು, ನಾನು ತಪ್ಪನ್ನು ತಿದ್ದುಕೋತನು, ಆದರೂ ತಿದ್ದುಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಹ್ಞೂ, ನಾನು ಹೆಂಡ್ತಿನ ಕರ್ಕೊಂಡು ದವಾಖಾನೆ ಹೋಗ್ಕೊಂಡು ಮೊದಲು.
ನಿನಗೇನ ಉರಿಯಾಕತ್ತಿತ್ತನ? ಆಕೆ ಹಾಲು ಉಕ್ಕಿದ್ರೆ ಉಕ್ಕುವಲ್ಲು ಯಾಕೆ? ಅಲ್ಲ, ಈಗ ಆಕೆ ಕೈಯ ಕಾಲ ಎರಡು ಸುಟ್ಟಿಟ್ಟಿಲ್ಲ, ಮಾಡಿ ಬಗ್ದ ಕೆಲಸ ಹಸನು ಮಾಡಿ.
ಅಯ್ಯ, ನಾನೇನೋ ಸಿಟ್ನ್ಯಾಗ ಮಾಡಕ್ಕೆ ಹೋದ್ರಿ, ಆಕೆ ಕೈ ಹಂಗೆ ಸುಡ್ತಾವಂತ ನನಗೇನು ಗೊತ್ತು? ಅಲ್ಲಿ ಬುರು ಬುರು ಗುಳ್ಳೆ ಎದ್ದು ಅಲ್ಲಕ್ಕೆ ಕೈಯ ಕಾಲ ಏನು ಮಾಡಿದ್ರೇನ? ಇನ್ನು ಅವ್ರ ತಮ್ಮನ ಮದುವೆನೋ ಐತಿ, ಅವ್ರ ಮನ್ಯಾನವ್ರು ಬಂದು ಕೈಯ ಕಾಲ ಸುಟ್ಟವು ಅಂದ್ರೆ ಬಿಟ್ಟಾರ ನಮ್ಮನ್ನ. ಈಕೇನು ಹೇಳಲ್ಲ ಅಂತ ತಿಳ್ಕೊಂಡ್ರೆ ಹೇಳೇ ಬಿಟ್ಲಿಕ್ಕೆ ಗಂಡನ ಮುಂದೆ. ಹಂಗೆ ಅವ್ರ ಮನ್ಯಾನವ್ರ ಮುಂದೆ ಹೇರ ಅವ್ರ ಅಪ್ಪ ಹರ ಹರ್ವಿ ಪಲ್ಯನ ಮಾಡ್ತಾನ ನಮ್ಮನ್ನ. ಅಲ್ರಿ, ನಾ ಯಾಕಾರ ಸುಟ್ನಿ ಅಂತ ಅನ್ಸಾಕತ್ತೈತಿ. ಕೆಲಸ ಏನೋ ಮಾಡ್ತೇನೆ ಬಿಡ್ರಿ, ಆದ್ರೆ ಈಗ ಏನಾರ ಕೇಳಿರಿ, ಯಾರಾರ ಏನು ಹೇಳಿದ್ರಿ ಹೇಳಿಬಿಟ್ಲಂದ್ರೆ.
ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳು, ಬಂದ ಮೇಲೆ ಬೇಕಾರೆ ಅಂಜಿಕೆ ಹಾಕಕ್ಕೆ ಹೇಳ್ದಂಗೆ. ಇಲ್ಲಂದು ಮತ್ತೆ ಹಿಂಗೆ ಕುಂಡಿರ್ತೀನಿ ನೋಡು. ಕೆಲಸ ನೋಡಿ ಏನು ಮಾಡ್ತೀವಿ.
ಹ್ಞೂ ಹ್ಞೂ ಆಯ್ತು,
ಸ್ವಲ್ಪ ಕುಡಿ,
ಸಾಕು, ನಂಗೆ ಉಪ್ಪಿಟ್ಟು ಭಾಳ ಆತು, ಸಾಕು ಬಿಡಿ.
ಬಾಯಿ ಒರೆಸ್ತಾನಿರು. ಅದು ನನ್ನಿಂದ ತಪ್ಪಾಯಿತು ಲಕ್ಷ್ಮಿ, ನಾನು ಮಾಡಿದ್ದು ದೊಡ್ಡ ತಪ್ಪಾಯಿತು.
ಅಲ್ಲ, ದವಾಖಾನಿಗೇನೋ ಹೋಗಿ ಬಂದು ಆ ಡಾಕ್ಟರ್ ಸಾಹೇಬ್ರು ಕೈ ಎರಡು ಸುಟ್ಟವ, ನೀರ ಕೈ ಹಾಕ್ಬೇಡ್ರಿ ಅಂತಾರೆ. ಇನ್ನು ಮುಂದೆ ನನ್ನ ಮುಂದಿನ ಕೆಲಸ ಎಲ್ಲ ಹೆಂಗೆ?
ನೀ ಏನೂ ಯೋಚನೆ ಮಾಡಬೇಡ, ನಿಂದೆಲ್ಲ ಕೆಲಸ ಏನೇನು ಐತಲ್ಲ ಅದನ್ನು ನಾ ಮಾಡ್ತಾನೆ. ಶಗನ ಬಳಿಬೇಕಲ್ಲ ನಾ ಬಳಿತಾನೆ, ನೀ ಏನು ಚಿಂತೆ ಮಾಡಬೇಡ, ಮಲ್ಕೋ. ಈಗಟ ಆಯಿಂಟ್ಮೆಂಟ್ ಹಚ್ತಾನೆ, ನಾಳೆಟ ಆಯಿಂಟ್ಮೆಂಟ್ ಹಚ್ಚಿನಂದ್ರೆ ಬೆಳಗ್ಗೆ ನೋಡ್ದೆ ಎಲ್ಲ ಬೊಬ್ಬೆ ಇವಾಗಿರ್ತಾವೆ, ಏನಾಗೋದಿಲ್ಲ. ಏನು ಒಂದು ಸ್ವಲ್ಪ ಹೊತ್ತು ಮಲ್ಕೋ, ಭಾಳ ಮಾತಾಡೋಕೆ ಹೋಗ್ಬೇಡ. ಡಾಕ್ಟ್ರು ಏನು ಹೇಳಿದಾರೆ?
ಆದರೂ ನೀವು ಒಂಥರ ಯಾವಾಗ ಹೆಂಗಿರ್ತೀರೋ ಗೊತ್ತಾಗಂಗಿಲ್ಲ. ಈಗ ಚಲೋ ಇದ್ದಂಗೆ ಇನ್ನೊಮ್ಮೆ ಇರೋದಿಲ್ಲ. ಅಲ್ಲ, ನೀವು ಹೆಂಗೆ ಜೊತೆ ಮಾತಾಡತ್ತಿಲ್ಲ, ಯಾರಕ್ಕಿ?
ಮತ್ತೆ ಚಾಲು ಆತನ ನೋಡು. ನಾನು ನಿಜ ಹೇಳಕತ್ತೀನಿ, ನನಗೆ ಆಕೆಗೆ ಯಾವ ಸಂಬಂಧನೂ ಇಲ್ಲ. ನಾನು ಆ ರೀತಿ ಅಲ್ಲ, ನೀನು ತಿಳ್ಕೊಂಡಂಗೆ ಅಲ್ಲ.
ಸುಳ್ಳು ಹೇಳಬೇಡಿ, ನಿಮ್ಗೆ ಸುಳ್ಳು ಹೇಳೋ ಚಟ ಭಾಳ ಐತೆ. ನನ್ನ ಮೇಲೆ ಭಾಳ ಕಾಳಜಿ ಅನ್ನೋದಿದ್ರೆ ಹೇಳ್ರಿ.
ಅದು ನಿಜವಾಗ್ಲೂ ನಿಜವಾಗ್ಲೂ ನನಗೆ ಆಕೆಗೆ ಯಾವ ಸಂಬಂಧನೂ ಇಲ್ಲ. ನೀನು ಇದನ್ನು ಕೇಳೋದು ಬಿಟ್ಟು ನನ್ನ ಜೊತೆ ಚಲೋ ತಮ್ಗೆ ಇದ್ರೆ ನಾನು ಚಲೋ ತಮ್ಗೆ ಇರ್ತೀನಿ. ನೀನು ಇದೇ ರೀತಿ ಕೇಳೋದು ಅನುಮಾನ ಪಡಕತ್ರ ನನಗೂ ಹಂಗೆ ಮಾಡ್ಬೇಕಂತ ಅನಿಸ್ತದೆ ನೋಡು.
ಅಂದ್ರೆ ನಾನು ನಿಮ್ಮ ಮೇಲೆ ಅನುಮಾನ ಪಡತೀನಿ, ನೀವು ಮಾಡೋದೆಲ್ಲ ಸುಳ್ಳ?
ಕರೆನಾ, ನನಗಾಕೆ ಯಾರಿಗೂ ಏನು ಸಂಬಂಧ ಇಲ್ಲ, ನಾನು ಆ ರೀತಿ ಅಲ್ಲ.
ಆಯಿತು, ಆ ದೇವ್ರ ಮೇಲೆ ಭಾರ ಹಾಕಿ ನಾನು ನಿಮ್ಮ ನಂಬಿ ನಿಮ್ಮ ಜೊತೆ ಜೀವನ ಮಾಡ್ತೀನಿ. ಏನಾದ್ರು ತಪ್ಪಿದ್ರೆ ನೋಡ್ಕೊಳ್ಳಿ ಆ ದೇವರು.
ಹ್ಞೂ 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 ಈಗ ಮಲ್ಕೋತೇ ಏನಿಲ್ಲ?
ಹ್ಞೂ, ಆದ್ರೆ ಕೆಟ್ಟ ದಾರಿ ತುಳಿಯಂಗಿಲ್ಲ ಅಂತ ನನಗೆ ಮಾತು ಕೊಡ್ರಿ.
ನಿನ್ನ ಮೇಲೆ ಆನೆಗೂ ಇನ್ನು ಮುಂದೆ ಕೆಟ್ಟ ದಾರಿ ತುಳಿಯಂಗಿಲ್ಲ.
ಅಂದ್ರೆ ಇಷ್ಟು ದಿನ ತುಳಿತಿದ್ರೇನ?
ಇಲ್ಲ, ಆದ್ರೂ ತುಳಿಯಂಗಿಲ್ಲ ಅಂತ ಹೇಳತ್ತೀನಿ. ಆದರೂ ನಿನ್ನ ಮೇಲೆ ಆಣೆ ಹಾಕಿದ್ದೀನಿ, ಇನ್ನು ಮುಂದೆ ಯಾವ ಕೆಟ್ಟ ಕೆಲಸನೂ ಮಾಡೋಂಗಿಲ್ಲ.
ನೋಡಿ, ಆನೆ ಹಾಕಿದಿರಾ, ಏನಾದರೂ ಮಾಡಬಾರ್ದು ಮಾಡಿದ್ರೆ ನಾನು ನೆಗೆದು ಬಿದ್ದು ಹೋಗ್ತೇನೆ. ನಾನು ಸಾಯೋಂಗ ನಿಮ್ಗೆ ಇಷ್ಟ ಇದ್ರೆ ಮಾಡಿರಿ.
ಹಂಗೆ ಯಾಕೆ ಮಾತಾಡ್ತಿ ಲಕ್ಷ್ಮಿ? ಹೌದು, ನಾನು ನಿಜವಾಗ್ಲೂ ಜೀವನದಾಗೆಲ್ಲ ಕೆಟ್ಟ ಕೆಲಸನ ಮಾಡಿದ್ದೀನಿ. ಯಾಕಂದ್ರೆ ನನ್ನ ಕುಡ್ತದ ಚಟಕ್ಕೆ ನನಗೆ ಯಾರು ನನಗೆ ನಕ್ಕೊಂತ ಮಾತಾಡ್ಸ್ತಿರಲ್ಲ ಅವರೆಲ್ಲ ನನ್ನವ್ರು ಅಂತ ಹೋಗ್ಬಿಡ್ತಿದ್ನಿ. ಈಗ ನೀನೊಂದು ಸ್ವಲ್ಪ ಮನೆಗೆ ಬಂದ್ರೆ ಸಿಟಕ್ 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 ಮಾಡ್ತೀಯ, ಹೀಗಾಗಿ ನಂಗೆ ತಲೆ ಕೆಟ್ಟು ಬಿಡ್ತೈತಿ. ನೀ ಬಂದ ತಕ್ಷಣ ನಕ್ಕೊಂತ ಮಾತಾಡಿರ, ನಾ ಪ್ರೀತಿಲೇ ಮಾತಾಡಿರ ನನ್ಗೆ ಎಷ್ಟು ಬೇಕಷ್ಟು ಖುಷಿ ಆಕ್ಕತಿ. ಏನಂತೀಯ?
ಆತು, ನಾನು ನಿನ್ನ ಚಲೋ ಇರೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಅವ್ಗೊಂದಿಟ್ಟು ಫೋನ್ ಮಾಡಿ ಕೊಡ್ತೀರನ?
ಬೇಡ, ಈಗ ಹೊತ್ತು ಆತ, ನಾವು ದವಾಖಾನಿಗೆ ಹೋಗಿ ಬರೋಕೆ ಎಳೆನ ಆಗಿತ್ತು. ನೀ ಏನು ಮಾಡಂದ್ರೆ ನಾಳೆ ಹಚ್ಚುಂತೆ. ಈಗ ನಿನಗೆ ಊರಿಗೆ ನೀ ಯವ್ವ ಯವ್ವ ಅಂತ ಮಾತಾಡೋ ಕಡ್ತಕ್ಕೆ ಯಾಕೆ ನೆಳಾತಿ ನನ್ನ ಮಗಳಂತ ತಾಯಿ ಗೊತ್ತಾಗೇ ಬಿಡ್ತೈತಿ. ಏನು ಅವರು ಮತ್ತು ಈಗ ಊರಿಂದ ಬರ್ತಿರ್ತಾರೇನೋ, ಬೇಡ ಹಚ್ಚಿ ಅವ್ರಿಗೆ ಯಾಕೆ ನಿಗ್ರಹ ಕೊಡ್ತಿ? ಹ್ಞೂ
ಹಾಂ ರೀ, ಆಯಿತು. ಹ್ಞೂ ಸರಿ. ಅಲ್ಲ, ನಾನು ಇವತ್ತು ನಮ್ಮ ಚಿಗೋಗಳ ಮನೆ ಓಪ್ನಿಂಗಕ್ಕೆ ಹೋಗಿದ್ನೆ ಅಂದ್ರೆ ನಿನ್ನೆ ನಾನು ನೋಡಿ ಬರ್ತಿದ್ನಲ್ಲ, ನಂದು ಅದೊಂದು ಆಸೆ ಐತ್ರಿ. ನೀವು ಕಳ್ಸಲಿಲ್ಲ. ಅಲ್ಲ, ಮದುವೆ ಆಗಿ ಬಂದಾಗಿಂದ ನೀವು ಎದಕ್ಕೂ ಸರಿಯಾಗಿ ಕಳ್ಸಾತೇನೇ ಇಲ್ಲ.
ಇರಲಿ ತಗೋ, ನಿಮ್ಮ ತಮ್ಮನ ಮದುವೆಗೆ ಹೋಗಿರ್ತೀಯಲ್ಲ, ಆವಾಗ ನಾನು ನಿಮ್ಮ ಚಿಗವನ ಮನೆ ನಾನು ನೀನು ಕೂಡ ಅಲ್ಲೇ ಹೋಗಿ ನೋಡ್ಕೊಂಬರ್ನಂತ. ಈಗೇನಾರ ಹೋಗೋದು ಅರ್ಜೆಂಟ್ ಐತನ? ಇಲ್ಲ ತಗೋ. ಅಲ್ಲ ಮತ್ತು ಮನ್ಯಾಗ ಈಗ ಹೋಗು ನಿಗೋದಿಲ್ಲ, ನೀನೇ ಅರ್ಥ ಮಾಡ್ಕೊ.
ಅಲ್ರಿ, ಅತ್ತಿನ ಹೋಗಿ ಕೈ ಹಿಡಿದು ಎಳೆದು ಹಿಡ್ಕೊ ಗುಂಡೆ ಇಳಿಸ್ಗುಂಡೆ ಅಂತ ಕಸ ನನ್ನ ಕೈ ಹಿಡಿದು ಎಳೆದು ಕೈ ಹಿಡಿಯಾಕಚ್ಚಿದ್ರು. ನೀವು ಅವ್ರಿಗೆ ಏನು ಅನ್ನಲಿಲ್ಲಲ್ರಿ, ಅಷ್ಟ ಅಂದು ಬಂದು ಸುಮ್ಮಾದ್ರಲ್ಲ.
ಮಾಡಿದಾರ ತಪ್ಪಿನ ಇನ್ನೇನು ಆಗಬೇಕಾಗೈತೆ ಹೇಳು? ಏನಂದ್ರೆ ಆಗೋದೈತಿ, ಏನು ಬಿಟ್ರೆ ಆಗೋದೈತಿ? ನಾನೇ ಅಲ್ಲ ಮತ್ತು ಮನೆನ ಬಿಟ್ಟು ಹೋಗ್ತೇನೆ ಅಂತೆ, ನೀನ ಬ್ಯಾಡ ಅಂದು.
ನೀವೇನು ಅತ್ತ ಪೂರ್ತಿ ಬಿಟ್ಟು ಹೊಕ್ಕನಂದ್ರನ? ಇಲ್ಲ, ಎರಡು ದಿನ ಹೋಗಿ ಬರ್ತಾನಂದ್ರಿ. ಮತ್ತೆ ಬಂದ್ಮೇಲೆ ಇಲ್ಲಿ ನಮ್ಗೆ ಇರಕ್ಕೆ ಜಾಗ ಆಕ್ಕತ್ತೇನ? ಮೋತಿ ಯಾರ ತೋರ್ಸಕ್ಕಾಕತ್ತೆ? ಅದೆಲ್ಲ ಇದನ್ಸಲ್ಲ ರೀ. ಯಾಕೋ ನನಗೆ ಅದು ಇಲ್ಲಿ ಅತ್ತಿ ಮಾವನ ಜೊತೆ ಹೊಂದಾತೇನೇ ಇಲ್ಲ. ಅವರು ಚುಚ್ಚು ಚುಚ್ಚು ಮಾತಾಡ್ತಾರೆ. ಅದು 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 ಆ ಗಂಗಾ ನಿಮ್ಮ ತಮ್ಮನ ಹೆಂಡತಿ ಬೇರೆ ಭಾಳ ದೊಡ್ಡ ಶ್ರೀಮಂತ ಅದಾಳ. ಆಕಿನ ತೋರಿಸಿ ತೋರಿಸಿ ಇವ್ರು ನನಗೆ ಹೀಯಾಳ್ಸಿ ಮಾತಾಡ್ತಾರೆ. ನನಗೊಂಥರ ಅನ್ಸಾಕತ್ತೈತ್ರಿ. ರೀ, ನಾವು ಎಲ್ಲಾರ ಬ್ಯಾರಿದ್ದ ದುಡ್ಕೊಂಡು ತಿನ್ನೋಣ್ರಿ.
ನೋಡು, ಬ್ಯಾರಿದ್ದ ದುಡ್ಕೊಂಡು ತಿನ್ನೋದು ಹಂಗೆ ಬಾಯಿಲಿ ಅಂದಂಗೆ ಅಲ್ಲದು. ಏನು ಅದೆಲ್ಲ ಸುಲಭ ಅಲ್ಲ. ನಾಳೆ ಎಲ್ಲ ಕಷ್ಟ ಬರ್ತಾವೆ, ಅದು ಇದು ತೊಗೊಳ್ಳೋದು, ರೇಷನ್ ತೊಗೊಳಕ್ಕೆ ಮಾಡಕ್ಕೆ ಎಲ್ಲ ನಿಗ್ರಕ್ಕಾವ. ಇಲ್ಲೆಲ್ಲ ಏನಾಕತಿ, ಹೊಲ್ದಾಗಿಂದ ಬರ್ತೈತಿ ಪೀಕ, ಭತ್ತ, ಜೋಳ, ಕಾಯಿಪಲ್ಯ ಎಲ್ಲ ಹೊಲ್ದಾಗಿಂದ ಬರುವಾಗ ನಮಗೇನು ಚಿಂತೆ ಇರೋದಿಲ್ಲ. ಅಲ್ಲಿ ಆದ್ರೆ ಎಲ್ಲ ಪ್ರತಿಯೊಂದನ್ನು ನಾವು ಕೊಳ್ಬೇಕಾಕತಿ. ನಾವು ದುಡ್ಡು ದುಡ್ದದ್ದೆಲ್ಲನೂ ನಾವು ಬರೀ ತಿನ್ನಾಕ ಖರ್ಚು ಮಾಡ್ದಂಗೆ ಆಕತಿ, ಉಳಿತಾಯ ಅನ್ನೋದೇ ಆಗೋದಿಲ್ಲ. ಕಷ್ಟನೋ ಸುಖನೋ ಮಕ್ಕಳ ಮರಿ ಆಗಿ ಎಲ್ಲ ದೊಡ್ಡ ಆಗೋವರೆಗೂ ನಾವು ಇಲ್ಲೇ ಇರ್ಬೇಕಾಕತಿ. ಏನಂತಿ?
ಏನೋ ರೀ, ಆ ದೇವರು ನನಗೂ ಒಂದು ಮಕ್ಕಳ ಭಾಗ್ಯ ಅಂತ ಕೊಟ್ಬಿಟ್ರೆ ಇದು ಹಕ್ಕೈತಿ. ಈ ನನ್ನ ಮದುವೆ ಆಗಿ ಈಗೇನು ಭಾಳ ದಿನ ಆಗಿಲ್ಲ, ಭಾಳ ವರ್ಷನೂ ಆಗಿಲ್ಲ ಅಲ್ಲ, ಹತ್ತತ್ರ ಒಂದು ಏಳೆಂಟು ತಿಂಗಳು ಆತೇನೋ ಅಷ್ಟ. ಏಳೆಂಟು ತಿಂಗಳು ಆದ್ರೂ ಬರೀ ನಿಮ್ಮವ್ವ ಬಂಜಿ ಬಂಜಿ ಅಂತಾರ. ಯಾರು ಈ ಥರ ಅಂತಾರೆ ಹೇಳ್ರಿ? ಅಲ್ಲ, ಆಕೆ ಏನೋ ಲಘು ನಿಂತೈತಿ, ಹೊಟ್ಟಿಲೆ ಅದಾಳ, ಈಕಿಗಿನ್ನ ಆಗವಲ್ಲು ಈಕಿಗಿನ್ನ ಆಗವಲ್ಲು ಅಂತಾಳೆ ನಿಮ್ಮವ್ವ. ಅದಕ್ಕೆ ನಾವೆಲ್ಲಾರ ದೇ ದೇ ಇದು ನಾ ಹೊಕ್ಕೇವಲ್ಲ, ಅಲ್ಲಿ ದೇವ್ರಿಗೆ ಹೋಗೋಣೇನ್ರಿ?
ಎಲ್ಲಿ ಅಕ್ಕ ನಮಗೆ ಹೋಗ್ತಿರಲ್ಲ ಅಲ್ಲಿ?
ಹ್ಞೂ.
ನೋಡೋಣ ಇವ್ರು ಏನಂತಾರೋ, ಮತ್ತು ಇವ್ರು ಏನಾರು ತಿಳ್ಕೊಬಾರ್ದಲ್ಲ.
ಎಲ್ಲಿ ಹೋಕ್ಕಿ? ನಮ್ಮ ಮನ್ಯಾಗ ಎಲ್ಲೂ ಹೋಗದಂಗೆ ನೋಡುವ, ಎಲ್ಲೇ ಹೋಗದಂಗೆ. ಏನ ನಾ ಈಗ ಹೇಳಕತ್ತಾನ, ನೀ ಅದನ್ನು ತಂದು ಕಟ್ಟಿನಿ, ಇದನ್ನು ತಂದು ಕಟ್ಟಿನಿ, ಅಲ್ಲಿ ಹೋಗಿ ಇದನ್ನು ತೊಗೊಂಡು ಬನ್ನಿ, ಅದನ್ನು ತೊಗೊಂಡು ಬನ್ನಿ, ನಮ್ಮ ಮನ್ಯಾಗ ನಡೆಯೋ ಮಾತಾ ಅಲ್ಲ. ನಿನಗೆ ಮಕ್ಳು ಅಕ್ಕಾವಂದ್ರೆ ಆಗಲಿ, ಇಲ್ಲಾಂದ್ರೆ ನನ್ನ ಮಗ್ ಇನ್ನೊಂದು ಮದುವೆ ಮಾಡ್ತಾನೆ. ಅದನ್ನು ಬಿಟ್ಟು ನೀ ಅಲ್ಲಿ ತೋರಿಸ್ತಾನೆ, ಇಲ್ಲಿ ತೋರಿಸ್ತಾನೆ, ಆ ದವಾಖಾನೆ ತೋರಿಸ್ತಾನೆ, ಹಾಂ ನಮ್ಗೆ ಅಟ್ ರೊಕ್ಕ ಹಾಕಾಕಿಲ್ಲ. ಬೇಕಾದ್ರೆ ನಿಮ್ಮ ಅಪ್ಪನ ಮನೆಯವ್ರಿಗೆ ಹಾಕಿ ತೋರ್ಸನ, ತೋರಿಸಿ ನಿತ್ರ ಮಾಡ್ಕೋ. ಇಲ್ಲೇ ಇದ್ದ ಅವ್ರು ಬಂದು ಬಂದು ಕರ್ಕೊಂಡೋಗಿ ತೋರಿಸಿ ಮತ್ತೆ ಇಲ್ಲೇ ತಂದು ಬಿಡ್ಬೇಕು. ನಿಮ್ಮ ಮನೆಗೆ ಕರ್ಕೊಂಡೋಗಿ ತೋರಿಸೋದಲ್ಲ. ಏನು ಹೇಳಕತ್ತಾನ, ನೀ ಲಘು ನಿತ್ತಿ ಇದೊಂದು ವರ್ಷ ತುಂಬಿಕೊಡ್ದ ನಿತ್ತಿ ಹಂಗೆ, ಇಲ್ಲಾಂದ್ರೆ ನನ್ನ ಮಗ್ ಇನ್ನೊಂದು ಕನ್ಯಾ ನೋಡ್ತಾನೆ.
ಯವ್ವ ಏನು ಮಾತಾಡಕತ್ತಿ ನೀನು? ಹಾಂ, ಮಾತಾಡು ಮಾತನ ಈಗ ಆಕಿ ಕೈ ಸುಟ್ಟಿದಿ, ಇನ್ನೇನು ಮಾತಾಡ್ತಿ? ನೀ ಜಾಸ್ತಿ ಮಾತಾಡಬೇಡ, ಇವ್ನು ತಗೊಂಡು ಹೋಗ್ಬಾ.
ಅಯ್ಯೋ, ಆಕಿ ತಿಂದಿಟ್ರು ನಾ ಯಾಕೆ ಒಯ್ಲಿ? ಬೇಕಾರ ಓದಿ ಇಡ್ತಾಳೆ, ಬ್ಯಾಡಾರ ಬಿಡ್ತಾಳೆ, ಅಲ್ಲೇ ಬಿದ್ದು ಉಳ್ಯಾಡ್ಲಿ. ಬೇಕಾರೆ ಅದ್ರಾಗ ಬಿದ್ದು ಉಳ್ಯಾಡಿ ಚಾಚಾಡ್ರಿ, ನನಗೇನು ಹರ್ಕತ್ ಬಿದ್ದೈತಿ?
ಯವ್ವ, ಇಷ್ಟು ದಿನ ನಿಮ್ಮ ಸೇವೆ ಮಾಡಿದಾಳಾಕಿ, ಆಕಿ ಕೈ ಸುಟ್ಟದ್ದು ನೀನ ಗೊತ್ತೈತೆ ನನಗೆ. ಈಗ ಇಷ್ಟು ಮಾತಾಡ್ತಿಯಲ್ ಬಿ, ಒಂದಿಟ್ಟು ಉಪ್ಪಿಟ್ಟು ಮಾಡಿಕೊಡಂದ್ರೆ ಮಾಡಿಕೊಡ್ಲಿಲ್ಲ ನೀ. ನಾನು ಹೆಂಗೆ ಬಂದೈತನೋ ಹಂಗೆ ಮಾಡಿ ಪಾಪ ಅದು ತಿನ್ನಲಿಲ್ಲ ಆಕಿ. ಉಪ್ಪು ಖಾರ ಕರೆಕ್ಟಾಗಿತ್ತು ಇಲ್ಲ ಎಂಬಲ್ಲ, ಅದಕ್ಕೆ ಒಂದು ಇಟ ತಿಂದ್ಲಕ್ಕಿ. ನೀ ಏನು ಬೇ ಒಂದಿಟ್ಟು ಏನು ಮಾಡೋದಿಲ್ಲ ಅಂತೀಯಲ್ಲ, ಹಿಂಗ್ಯಾಕೆ ಮಾಡ್ತಿ? ಅಲ್ಲ, ಎಲ್ಲ ಕೆಲಸ ಮಾಡುವಾಗ ಆಕಿ ಕಡೆ ಎಂಥ ಚಲೋ ಮಾಡಿಸ್ಕೋತೀರಿ, ಈಗ ಮಾಡಕ್ಕೆ ನೋಡ್ರೆ ಒಲ್ಲೆ ಅಂತಾರಲ್ಲ, ಆಕಿಗೂ ಅటు ಮಾಡಬೇಕು.
ಅಲ್ಲ ತರುಣ್, ಅವತ್ತು ನಮ್ಮ ಮನೆ ಫಂಕ್ಷನ್ ಕೇಳಿದ್ರೆ ನೀ ಬರಲಿಲ್ಲ ಯಾಕ?
ಜ್ಯೋತಿ, ಅದೇಗೆ ಬರೋಕ್ಕಾಗತ್ತೆ? ಅಲ್ಲ, ನಾನು ಬಂದ್ರೆ ಏನು ತಿಳ್ಕೊತಾರೆ ನಿಮ್ಮ ಮನೇಲಿ? ನಮ್ಮಿಬ್ಬರ ಮಧ್ಯೆ ಅನುಮಾನ ಬರೋದಿಲ್ಲನ? ಮೊನ್ನೆ ಫೋನ್ಯಾಗ ಮಾತಾಡುವಾಗ ನಿಮ್ಮ ಅಮ್ಮಾಗ ಅನುಮಾನ ಬಂದೈತಂತ ಹೇಳಿದ್ದಿ. ಆದ್ರೆ ಅದು ಮತ್ತು ನಾನು ನೀನು ಕ್ಲೋಸಾಗಿ ಮಾತಾಡೋದ್ರಿಂದ ಯಾರಿಗಾದರೂ ಅನುಮಾನ ಬಂದು ನಾಳೆ ನನ್ನ ಕೆಲಸಕ್ಕೂ ತೊಂದರೆ ಆಗಬಾರ್ದು, ನಿನಗೂ ಏನೂ ತೊಂದರೆ ಆಗಬಾರ್ದಲ್ಲ. ನಾನು ಒಂದು ಸೆಟ್ಲ್ ಆದಮೇಲೆ ನನ್ನ ಅದು ಇನ್ನೂ ನಂದು ಒಂದು ಸ್ವಲ್ಪ ನಾನು ಮುಂದೆ ಕಮಿಷ್ನರ್ ಆಗೋ ಇದೈತಿ ಚಾನ್ಸಸ್ಸು, ಅದಾಯಿತು ಅಂತಂದ್ರೆ ಮುಗೀತು. ಅಲ್ಲಿಗೆ ನಾನು ನಿಮ್ಮ ಮನೇಲಿ ವ ಹೆಣ್ಣು ಕೇಳಕ್ಕೆ ಬರೋದು ಚಲೋ ಇರ್ತೈತಿ. ಈಗ ಹಂಗೆ ಬಂದು ಅಂದ್ರೆ ನಾಳೆ ನನಗೂ ಇದಿರಲ್ಲ, ನಿನಗೂ ಇದಿರಲ್ಲ. ನಿಮ್ಮ ಮನೇಲಿ ನಂಗೆ ಬೆಲೆ ಕೊಡದಿದ್ರೆ ನಿನಗೂ ಸಿಟ್ಟು ಬರುತ್ತಲ್ಲ, ಹಂಗೆ ನನಗೂ ಏನಾದರೂ ಅನ್ಸುತ್ತೆ. ಬೇಡ, ಸುಮ್ಮನೆ ಏನಂದ್ರೆ ನಾನೊಂದು ಸೆಟಲ್ ಆದಮೇಲೆ ನಾನು ಒಂದು ಜಾಗ ತೊಗೊಂಡಿದ್ದೀನಿ, ಮನೆ ಕಟ್ಟಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ನಿನ್ನ ಬಂದು ಅಲ್ಲಿ ಹೆಣ್ಣು ಕೇಳ್ತೀನಿ, ಏನಂತೀಯ?
ಅಯ್ಯೋ ನೋಡಿನ್ನ, ಮನೆ ತಗೊಂಡಾಯ್ತು, ಇನ್ನು ನನ್ನ ಮದುವೆ ವಿಚಾರ ಮಾತಾಡ್ತಾಳ. ಅದಕ್ಕೆ ನಮ್ಮಮ್ಮ ಅದಾಳಲ್ಲ ಒಬ್ಬಾಕಿ ತಲೆ ತಿನ್ನಾಕತ್ತಾಳಾಕಿ, ನಮ್ಮ ಅವ್ವನ ತಲೆ ತುಂಬ್ತಾಳ. ಅದಕ್ಕೆ ನನಗೆ ಹಿಂದಾಗಡೆ ಮದುವೆಗಿದ್ವಿ ಅಂತಂದ್ರೆ ನಾ ಬೇರೆದವ್ರನ್ನ ಯಾರನ್ನೂ ಮದುವೆ ಆಗಲ್ಲ, ನಿನ್ನೆ ಮದುವೆ ಆಗೋದು. ನೀನು ನನಗೆ ಮೋಸ ಮಾಡಲ್ಲ, ಇನ್ಸ್ಪೆಕ್ಟರ್ ಆಗಿದ್ಯಾ, ಮತ್ತೆ ಏನಾದರೂ ಡಬಲ್ಗೆ ಮಾತಾಡಕತ್ತೀನ?
ಏ ಹುಚ್ಚಿ, ಏನಂತ ಮಾತಾಡಕತ್ತೀಯ? ಅಲ್ಲ, ನಿನ್ನ ಜೊತೆ ನಾನು ಡಬಲ್ಗೆ ಮಾತಾಡ್ತೀನ? ನಿನ್ನ ಜೊತೆ ನಂದು ನಿಜವಾದ ಪ್ರೀತಿ.
ಯಾವ ಕಲ್ಮಶ ಇಲ್ದನೂ ನಾನು ನಿನ್ನ ಪ್ರೀತಿ ಮಾಡಕತ್ತೀನಿ. ನಾಳೆ ನಿನ್ನ ಮದುವೆ ಆದಮೇಲೆ ರಾಣಿ ಥರ ನೋಡ್ಕೋತೀನಿ ಗೊತ್ತಾ?
ಹೌದಾ, ಆಯಿತು, ನಂಗೆ ಭಾಳ ಖುಷಿ ಆಯಿತು. ಸರಿ, ತುಂಬ ಹೊತ್ತಾಯ್ತು ಬಂದು ಚಹಾ ಕುಡ್ದಲ್ಲ, ನೀನು ಡ್ಯೂಟಿಗೆ ಹೋಗು, ನಾನು ಇನ್ನು ಕಾಲೇಜ್ಗೆ ಹೋಗ್ತೇನೆ. ಹ್ಞೂ, ಮತ್ತು ಹೊತ್ತಾದ್ರೆ ಕಾಲೇಜಲ್ಲಿ ಬೈತಾರ. ಅದಾದಮೇಲೆ ನಾನು ಭಾಳ ದಿನ ಹೋಗಲಿಲ್ಲ, ಹಿಂಗೆ ಕಾಲೇಜ್ಗೆ ಇದು ಮಾಡಕತ್ರ ಮನೇಲಿ ಕಂಪ್ಲೇಂಟ್ ಹೋಗ್ತೈತಿ, ಸರಿನಾ?
ಸರಿ ಆಯಿತು ಜ್ಯೋತಿ, ಟೇಕ್ ಕೇರ್. ನಾನು ನಿಂಗೆ ಫೋನ್ ಮಾಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ ನಮ್ಮ ಮನೇಲಿ ಒಪ್ಪಿಸಿ ನಿಮ್ಮ ಮನೆಗೆ ಕರ್ಕೊಂಬರಕ್ಕೆ. ಹ್ಞೂ
ಹ್ಞೂ, ಬೇಗ ಇದು ಮಾಡು ತರುಣ್, ನನಗೂ ನೀನು ಬಿಟ್ಟಿರೋ ಶಕ್ತಿ ಇಲ್ಲ. ನಾಳೆ ನಮ್ಮಮ್ಮನ ಡೆಲಿವರಿ ಅದು ಆದ್ರೆ ಲಘು ಮದುವೆ ಮಾಡಂಗಿಲ್ಲ, ಮದುವೆ ಮುಂದಕ್ಕೆ ಹಾಕಕ್ಕೆ ನೋಡ್ತಾರೆ. ನಮ್ಮಮ್ಮನ ಡೆಲಿವರಿ ಆಗೋ ಅಷ್ಟರಲ್ಲಿ ನಾನು ನಿನ್ನ ಜೊತೆ ಮದುವೆ ಆಗ್ಬಿಡ್ಬೇಕು ಅನ್ನೋ ಆಸೆ ಐತಿ. ನಮ್ಮ ಮನೇಲಿ ಏನಾದರೂ ಒಪ್ಕೊಳ್ಳಿಲ್ಲ ಅಂತಂದ್ರೆ ನನ್ನ ಜೊತೆ ಓಡ್ ಬಂದು ಮದುವೆ ಆಗ್ಬಿಡ್ತೀನಿ. ನನಗಂತೂ ನೀನು ಬಿಟ್ಟಿರೋ ಶಕ್ತಿನೇ ಇಲ್ಲ, ಯಾರು ಏನು ಹೇಳಿದ್ರು ಕೇಳಲ್ಲ ನಾನು. ನಾಳೆ ನನ್ನ ಪಾಲಿನ ಆಸ್ತಿ ಬರೋಂಗೆ ಬಂದೇ ಬರುತ್ತೆ. ನಮ್ಮಪ್ಪ ಅಂತೂ ನನ್ನ ಪಾಲಿಗೆ ಒಂದು ಮನೆ ಇಟ್ಟೇ ಬಿಟ್ಟಿದ್ದಾರೆ, ಹೆಂಗೋ ಅದು ನನ್ನ ಪಾಲಿಗೆ ಬಂದೇ ಬರ್ತೈತಿ. ಹ್ಞೂ, ಮನೆ ತೊಗೊಂಡು ನಿಮ್ಮ ಮನೆ ಆಸ್ತಿ ನಮ್ಮ ಮನೆ ಆಸ್ತಿ ಎಲ್ಲ ಸೇರಿ ಡಬಲ್ ಮಾಡಿದ್ರೆ ನಮ್ಮ ಪಪ್ಪನ ಆಸ್ತಿಗಿಂತ ದೊಡ್ಡದಾಗ್ಬಿಡುತ್ತೆ. ಅವಾಗ ನಾವು ಜಮ್ ಅಂತ ಇರ್ಬೋದು. ಏನಂತೀಯ?
ಹಾಂ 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 ಸರಿ ಆಯಿತು, ನಾನು ಈಗ ಹೋಗ್ಲಾ? ಡ್ಯೂಟಿಗೆ ಎಳೆ ಆಗುತ್ತೆ.
ಅಲ್ಲ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಯಾವಾಗ ಹೋಗೋಣ ಶಾಪಿಂಗ್ಗೆ? ನಾನು ಸ್ವಲ್ಪ ಬಟ್ಟೆ ತೊಗೊಳೋದಿತ್ತು, ಆಮೇಲೆ ನನ್ನೊಂದು ಸ್ಮಾರ್ಟ್ ವಾಚ್ ತೊಗೋಬೇಕಾಗಿತ್ತು ನಾನು, ಆಮೇಲೆ ಸ್ಪೆಕ್ಟ್ ತೊಗೋಬೇಕು ಸ್ವಲ್ಪ, ಅದು ಇದು ನನ್ನ ತೊಗೋಬೇಕಾಗಿತ್ತು, ಆರ್ಟಿಫಿಷಿಯಲ್ಸ್ ಏನಾದರೂ ಬೇಕಾಗಿತ್ತು ನಂಗೆ, ಆರ್ಟಿಸ್ಟ್ ಅವೆಲ್ಲನೂ ತೊಗೋಬೇಕಾಗಿತ್ತು. ಪ್ಲೀಸ್ ಹೋಗೋಣವಾ?
ಸರಿ, ಇವತ್ತು ಬೇಡ, ಈಗ ಸಂಡೇ ಹೋಗೋಣ. ನಂಗೆ ರಜೆ ಇಲ್ಲ ಈಗ ಡ್ಯೂಟಿಗೆ, ಸಂಡೇ ಹೋಗೋಣ. ಓಕೆ?
ಹ್ಞೂ ಸರಿ ಆಯಿತು, ಎಲ್ಲ ನೀನೇ ಕೊಡಿಸ್ಬೇಕು.
ಹ್ಞೂ ಸರಿ ಆಯಿತು, ಬರಲಾ? ಬಾಯ್.